Welcome back to my YouTube channel. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಕಾಂಗ್ರೆಸ್ ಸರ್ಕಾರದ 5 ಗ್ಯಾರಂಟಿಗಳಲ್ಲಿ ಒಂದಾದ ಗೃಹಲಕ್ಷ್ಮಿ ಯೋಜನೆಯ ಮೂಲಕ ಪ್ರತಿ ತಿಂಗಳು ಯಾರೆಲ್ಲ 2000 ರೂಪಾಯಿನ ತಗೋತಿದ್ರು ಅಂಥವ್ರಿಗೆ ಸರ್ಕಾರ ಒಂದು ಅಪ್ಡೇಟ್ ಕೊಟ್ಟಿದ್ದಾರೆ. ಏನಪ್ಪ ಅದು ಅಂತ ನೋಡೋದಾದರೆ, ಸರಿಸುಮಾರು 3 ಲಕ್ಷಕ್ಕಿಂತ ಅಧಿಕ ಮಹಿಳೆಯರ ಗೃಹಲಕ್ಷ್ಮಿ ಹಣವನ್ನು ಈಗಾಗಲೇ ಕ್ಯಾನ್ಸಲ್ ಮಾಡಿದ್ದಾರೆ. ಇನ್ನು ಮುಂದೆನೂ ಕೂಡ ಇನ್ನೂ ತುಂಬ ಜನರಿಗೆ ಈ ಗೃಹಲಕ್ಷ್ಮಿ ಹಣನ ಕ್ಯಾನ್ಸಲ್ ಮಾಡ್ತಾರೆ. ಇನ್ನು ನನ್ನ ಕಳೆದ ಗೃಹಲಕ್ಷ್ಮಿ ಯೋಜನೆಯ ವಿಡಿಯೋಗೆ ತುಂಬ ಜನ ಕಮೆಂಟ್ ಮಾಡಿ, ನನಗೆ 12ನೇ ಕಂತು ಅಥವಾ 13ನೇ ಕಂತು ಅಥವಾ 14ನೇ ಕಂತಿನ ಹಣ ಬಂದಿಲ್ಲ, ಕಾರಣ ಏನು ತಿಳಿಸ್ಕೊಡಿ ಅಂತ ಕೇಳಿದ್ರಿ. ಸೊ ಅಂಥವ್ರಿಗೋಸ್ಕರನೇ ಈ ಒಂದು ವಿಡಿಯೋನ ಮಾಡ್ತಿರೋದಾಗಿರುತ್ತೆ. ಇನ್ನು ಅದೇ ರೀತಿ ಯಾಕೆ ಈ ಗೃಹಲಕ್ಷ್ಮಿ ಹಣನ ಕ್ಯಾನ್ಸಲ್ ಮಾಡಿದ್ದಾರೆ, ಒಂದು ವೇಳೆ ನಿಮಗೂ ಏನಾದರೂ ಗೃಹಲಕ್ಷ್ಮಿ ಹಣ ಕ್ಯಾನ್ಸಲ್ ಆಗಿದ್ದರೆ ಆ ಸ್ಟೇಟಸ್ನ ಯಾವ ರೀತಿಯಾಗಿ ಚೆಕ್ ಮಾಡಬೇಕು, ಈ ಎಲ್ಲ ಮಾಹಿತಿನ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಯಾರೂ ಸ್ಕಿಪ್ ಮಾಡದೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ಅದೇ ರೀತಿ ಯಾರೆಲ್ಲ ಮೊದಲನೇ ಬಾರಿ ನನ್ನ ಚಾನಲ್ನ ನೋಡ್ತಿದ್ದೀರಾ, ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇನ್ನು ತುಂಬ ಅಂದರೆ ತುಂಬ ಜನ ನನ್ನ ವೀಡಿಯೋಗಳನ್ನು ನೋಡ್ತಿದ್ದೀರಾ, ಆದರೆ ಸಬ್ಸ್ಕ್ರೈಬ್ ಮಾಡ್ಕೋತಿಲ್ಲ. ಒಂದು ವೇಳೆ ನಾನು ನಿಮಗೆ ನೀಡ್ತಿರೋ ಮಾಹಿತಿ ಏನಾದರೂ ಇಷ್ಟ ಆಗ್ತಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಯಾಕಂದರೆ ನೀವು ಹೆಚ್ಚೆಚ್ಚು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿದ್ರೆ ನನಗೂ ನಿಮ್ಮೊಂದಿಗೆ ಹೆಚ್ಚಿನ ಮಾಹಿತಿಗಳನ್ನು ಶೇರ್ ಮಾಡ್ಕೊಳ್ಳೋಕ್ಕೆ ಇನ್ನೂ ಖುಷಿಯಾಗುತ್ತೆ. ಇನ್ನು ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡುವಾಗ ರಾಜ್ಯದಲ್ಲಿರುವ ಪ್ರತಿಯೊಬ್ಬ ಮಹಿಳೆಯರಿಗೂ ನಾವು ತಿಂಗಳ 2000 ರೂಪಾಯಿ ಕೊಡ್ತೀವಿ ಅಂತ ಕಾಂಗ್ರೆಸ್ ಸರ್ಕಾರದವರು ಹೇಳಿದರು. ಅದೇ ರೀತಿ ಈ ಒಂದು ಪ್ರಣಾಳಿಕೆಯನ್ನು ಇಟ್ಕೊಂಡು ವಿರೋಧ ಪಕ್ಷಗಳು ತುಂಬಾ ಟೀಕೆ ಮಾಡಿದ್ವು. ಆದರೆ ಇದನ್ನೆಲ್ಲ ಪಕ್ಕಕ್ಕಿಟ್ಟು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಒಂದರ ಮೇಲೆ ಒಂದರಂತೆ 5 ಗ್ಯಾರಂಟಿಗಳನ್ನು ಜಾರಿ ಮಾಡ್ತಾ ಬಂತು. ಆದರೆ ಅವರು ಪ್ರತಿಯೊಬ್ಬ ಮಹಿಳೆಗೆ ಕೊಡ್ತೀನಿ ಅಂತ ಹೇಳಿದರು. ಆದರೆ ಪ್ರತಿಯೊಬ್ಬ ಮಹಿಳೆಯರಿಗೂ 2000 ರೂಪಾಯಿ ಕೊಡೋದು ಸುಮ್ಮನೆ ಅಲ್ಲ. ಸೊ ಹಿಂಗಾಗಿಯೇ ಅವರು ಈ ಒಂದು ಯೋಜನೆಯನ್ನು ಜಾರಿ ಮಾಡುವಾಗ ಕೆಲವೊಂದು ಷರತ್ತುಗಳನ್ನು ಹಾಕಿದರು. ಅದೇನಪ್ಪ ಷರತ್ತುಗಳಂತ ನೋಡೋದಾದರೆ, ಪ್ರತಿ ಮನೆಯ ಯಜಮಾನಿಗೆ ಮಾತ್ರ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ ಅನ್ನೋದೊಂದು ಷರತ್ತಾಗಿತ್ತು. ಅದೇ ರೀತಿಯಾಗಿ ಒಂದು ವೇಳೆ ಗಂಡ ಅಥವಾ ಹೆಂಡತಿ ಯಾರಾದರೂ ಗೌರ್ಮೆಂಟ್ ಜಾಬಲ್ಲಿದ್ದರೆ ಅವರಿಗೂ ಕೂಡ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ಬರೋಲ್ಲ ಅಂತ ಹೇಳಿದರು. ಅದೇ ರೀತಿಯಾಗಿ ಒಂದು ವೇಳೆ ನಿಮ್ಮ ಮನೆಯಲ್ಲಿ ಗಂಡ ಅಥವಾ ಹೆಂಡತಿ ಯಾರಾದರೂ ಟ್ಯಾಕ್ಸ್ ಪೇಯರ್ಸ್ ಆಗಿದ್ದರೆ ಅವ್ರಿಗೂ ಕೂಡ ಈ ಒಂದು ಯೋಜನೆ ಅನ್ವಯವಾಗಲ್ಲ ಅಂತ ಅಂದ್ಬಿಟ್ಟು ಷರತ್ತುಗಳನ್ನು ಹಾಕಿದರು. ಇನ್ನು ಈಗಾಗಲೇ 15 ಕಂತಿನ ಹಣನ ಫಲಾನುಭವಿಗಳ ಖಾತೆಗೆ ಈಗಾಗಲೇ ಜಮಾ ಮಾಡಿದರು. ಇನ್ನು ಇದುವರೆಗೂ 1 ಕೋಟಿ 33 ಲಕ್ಷ ಮಹಿಳೆಯರು ಈ ಒಂದು ಯೋಜನೆಗೆ ರಿಜಿಸ್ಟರ್ ಮಾಡ್ಕೊಂಡಿದ್ದರು. ಅದರಲ್ಲಿ ಅಂದಾಜು 1 ಕೋಟಿ 20 ಲಕ್ಷ ಮಹಿಳೆಯರಿಗೆ ಪ್ರತಿ ತಿಂಗಳು 2000 ರೂನ ಜಮಾ ಮಾಡ್ತಿದ್ದೀವಿ ಅಂತ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಈ ಹಿಂದೆ ಸಂದರ್ಶನ ಒಂದರಲ್ಲಿ ಹೇಳಿದರು. ನಡುವೆ ಇಷ್ಟು ದಿನ ಯಾರು ಈ ಗೃಹಲಕ್ಷ್ಮಿ ಹಣ ತಗೋತಿದ್ರು ಅಂಥವರಲ್ಲಿ ಸುಮಾರು 3 ಲಕ್ಷ ಜನರನ್ನು ಈಗಾಗಲೇ ಕ್ಯಾನ್ಸಲ್ ಮಾಡಿದ್ದಾರೆ. ಇನ್ನು ಕಳೆದ 4-5 ತಿಂಗಳುಗಳಿಂದ ಯಾವುದೇ ಇಂಟಿಮೇಷನ್ ಮಾಡದೆ ಸುಮಾರು 3 ಲಕ್ಷಕ್ಕೂ ಅಧಿಕ ಮಹಿಳೆಯರನ್ನು ಈ ಒಂದು ಯೋಜನೆಯಿಂದ ಕೈಬಿಡಲಾಗಿದೆ. ಇನ್ನು ಏನಕ್ಕೆ ರದ್ದು ಮಾಡಿದರು ಅಂದರೆ, ಈ ಒಂದು ಯೋಜನೆಗೆ ಅಪ್ಲೈ ಮಾಡುವಾಗ ಕೆಲವೊಂದು ಷರತ್ತುಗಳನ್ನು ಹಾಕಿದರು. ಆ ಷರತ್ತುಗಳನ್ನು ಮೀರಿ ಕೆಲವೊಬ್ಬರು ಇನ್ಕಮ್ ಟ್ಯಾಕ್ಸ್ನ ಪೇ ಮಾಡೋ ಅಂಥವ್ರು, ಅದೇ ರೀತಿಯಾಗಿ GST file ಮಾಡೋ ಅಂಥವ್ರು ಕೂಡ ಈ ಒಂದು ಯೋಜನೆಗೆ ಅಪ್ಲೈ ಮಾಡಿದರು. ಅಂಥವ್ರಿಗೂ ಇಷ್ಟು ಇಷ್ಟು ತಿಂಗಳು ಗೃಹಲಕ್ಷ್ಮಿ ಹಣ ಬಂದಿತ್ತು. ಇನ್ನು ಅಂಥವ್ರನ್ನ ಈಗ ಹುಡುಕಿ ಕಳೆದ 4-5 ತಿಂಗಳುಗಳಿಂದ ಸುಮಾರು 3 ಲಕ್ಷಕ್ಕೂ ಅಧಿಕ ಮಹಿಳೆಯರನ್ನು ರದ್ದು ಮಾಡಿದ್ದಾರೆ. ಇನ್ನು ಯಾರಿಗೆಲ್ಲ 2 ತಿಂಗಳು ಅಥವಾ 3 ತಿಂಗಳಿಂದ ಗೃಹಲಕ್ಷ್ಮಿ ಹಣ ಬಂದಿಲ್ಲ, ಅಂಥವ್ರೇನಾದರೂ GST ಮತ್ತು IT ಟ್ಯಾಕ್ಸ್ನ ಏನಾದರೂ ಪೇ ಮಾಡ್ತಿದ್ರೆ ನಿಮಗೆ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಈ ಗೃಹಲಕ್ಷ್ಮಿ ಹಣ ಬರಲ್ಲ. ಇಷ್ಟು ದಿನ ಬಂದಿದ್ದರಲ್ಲೇ ನೀವು ತೃಪ್ತಿ ಪಡಬೇಕಾಗುತ್ತೆ. ಇನ್ನು ಅದೇ ರೀತಿಯಾಗಿ ನೀವೇನಾದರೂ ಯಾವುದೇ IT ಅಥವಾ GST ಏನೂ ಪೇ ಮಾಡ್ತಿಲ್ಲ, ಆದರೂ ನಿಮಗೆ 2 ಅಥವಾ 3 ತಿಂಗಳಿಂದ ಹಣ ಬರ್ತಿಲ್ಲ, ಈ ಗೃಹಲಕ್ಷ್ಮಿ ಹಣ ಬರ್ತಿಲ್ಲ ಅಂತ ಅಂದರೆ ನೀವು ಸರ್ಕಾರಕ್ಕೆ ರಿಕ್ವೆಸ್ಟ್ ಮಾಡ್ಬೋದಾಗಿರುತ್ತೆ. ಅದೇ ರೀತಿಯಾಗಿ ಈ ಗೃಹಲಕ್ಷ್ಮಿ ಹಣದ ಸ್ಟೇಟಸ್ನ ಕೂಡ ಚೆಕ್ ಮಾಡ್ಕೋಬೋದಾಗಿರುತ್ತೆ. ಇನ್ನು ಯಾವ ರೀತಿಯಾಗಿ ಸ್ಟೇಟಸ್ ಚೆಕ್ ಮಾಡಬೇಕು, ಎಲ್ಲಿ ರಿಕ್ವೆಸ್ಟ್ ಮಾಡಬೇಕು ಅಂತ ಈ ವಿಡಿಯೋದ ಕೊನೆಯಲ್ಲಿ ತಿಳಿಸ್ಕೊಡ್ತೀನಿ. ಇನ್ನು ಸರ್ಕಾರ ಇದೆಲ್ಲದನ್ನು ಗಂಭೀರವಾಗಿ ಪರಿಗಣನೆಗೆ ತಗೊಂಡು ಈಗಾಗಲೇ ಸುಮಾರು 3 ಲಕ್ಷಕ್ಕೂ ಅಧಿಕ ಮಹಿಳೆಯರನ್ನು ಈ ಒಂದು ಯೋಜನೆಯಿಂದ ಕೈ ಬಿಟ್ಟಿದ್ದಾರೆ. ಇನ್ನು ಮುಂದೆನೂ ಕೂಡ ಇನ್ನೂ ತುಂಬ ಜನರನ್ನು ಈ ಯೋಜನೆಯಿಂದ ರದ್ದು ಮಾಡೋ ನಿರ್ಧಾರ ಮಾಡಿದೆ. ಇನ್ನು ಯಾರ್ಯಾರನ್ನೆಲ್ಲ ಕೈ ಬಿಡ್ತಾರೆ ಅಂತ ನೋಡೋದಾದರೆ, ಯಾರ್ದೆಲ್ಲ ವಾರ್ಷಿಕ ಆದಾಯ 8 ಲಕ್ಷಕ್ಕಿಂತ ಜಾಸ್ತಿ ಇದೆ, ಅದೇ ರೀತಿಯಾಗಿ ಯಾರ್ದೆಲ್ಲ ಅಕೌಂಟ್ ಟ್ರಾನ್ಸಾಕ್ಷನ್ 8 ಲಕ್ಷಕ್ಕಿಂತ ಜಾಸ್ತಿ ಆಗಿದೆ, ಅಂದರೆ ಗಂಡ ಅಥವಾ ಹೆಂಡತಿ ಇಬ್ಬರಲ್ಲಿ ಯಾರ್ದಾದರೂ ಅಕೌಂಟ್ ಟ್ರಾನ್ಸಾಕ್ಷನ್ 8 ಲಕ್ಷಕ್ಕಿಂತ ಜಾಸ್ತಿ ಇದ್ದರೆ ಅಥವಾ ವಾರ್ಷಿಕ ಆದಾಯ ಏನಾದರೂ 8 ಲಕ್ಷಕ್ಕಿಂತ ಜಾಸ್ತಿ ಇದ್ದರೆ ಅಂಥವ್ರನ್ನೂ ಕೂಡ ಇನ್ನು ಮುಂದೆ ಕ್ಯಾನ್ಸಲ್ ಮಾಡ್ತಾರೆ. ಇನ್ನು ಯಾರಿಗೆಲ್ಲ ಈ ಗೃಹಲಕ್ಷ್ಮಿ ಹಣ 2 ಅಥವಾ 3 ತಿಂಗಳಿಂದ ಬಂದಿಲ್ಲ, ಅಂಥವ್ರು ಇಮಿಡಿಯೇಟಾಗಿ ಹೋಗಿ ನಿಮ್ಮ ಸ್ಟೇಟಸ್ನ ಚೆಕ್ ಮಾಡಿಸಿ. ಇನ್ನು ಈ ಸ್ಟೇಟಸ್ನ ಎಲ್ಲಪ್ಪ ಚೆಕ್ ಮಾಡಿಸೋದು ಅಂತ ನೋಡೋದಾದರೆ, ನೀವು ನಿಮಗೆ ಹತ್ತಿರ ಇರುವಂಥ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಏನಿರುತ್ತೆ, ಅಲ್ಲಿ ಹೋಗಿ ಈ ಒಂದು ಸ್ಟೇಟಸ್ನ ಚೆಕ್ ಮಾಡ್ಕೋಬೋದಾಗಿರುತ್ತೆ. ಅದನ್ನು ಬಿಟ್ಟರೆ ನಿಮಗೆ ಹತ್ತಿರ ಇರುವಂಥ CSC centres ಏನಿರುತ್ತೆ, CSC centres ಅಂದರೆ ಗ್ರಾಮ ಒನ್ ಆಗಿರ್ಬೋದು ಅಥವಾ ಕರ್ನಾಟಕ ಒನ್ ಆಗಿರ್ಬೋದು, ಅದೇ ರೀತಿಯಾಗಿ ಬೆಂಗಳೂರು ಒನ್ ಆಗಿರ್ಬೋದು, ಇಂಥ ಕಡೆ ಕೂಡ ಹೋಗಿ ಈ ಒಂದು ಸ್ಟೇಟಸ್ನ ನೀವು ಚೆಕ್ ಮಾಡಿಸ್ಕೋಬೋದಾಗಿರುತ್ತೆ. ಇನ್ನು ಈ ಕ್ಯಾನ್ಸಲ್ ಆಗಿರೋ ಸ್ಟೇಟಸ್ಸು ಯಾವ ರೀತಿಯಾಗಿರುತ್ತೆ ಅಂದರೆ, ಈಗ ನೀವೇನು ನೋಡ್ತಿದ್ದೀರಲ್ಲ, ನೀವು ನೋಡ್ತಿರೋ ಇಮೇಜ್ ಏನಿದೆ, ಇದೇ ರೀತಿಯಾಗಿ ಕಾಣುತ್ತೆ. ಒಂದು ವೇಳೆ ನೀವೇನಾದರೂ IT ಅಥವಾ GST tax ಏನಾದರೂ ಪೇ ಮಾಡ್ತಿಲ್ಲ, ಆದರೂ ಕೂಡ ನಿಮ್ಮ ಸ್ಟೇಟಸ್ ಈ ಥರ ಬರ್ತಿದೆ ಅಂದರೆ, ನೀವು ನೇರವಾಗಿ IT ಡಿಪಾರ್ಟ್ಮೆಂಟ್ಗೆ ಹೋಗಿ ಅವರು ಕೇಳೋ ಎಲ್ಲ ಸೂಕ್ತ ದಾಖಲೆಗಳನ್ನು ನೀವು ಅವರಿಗೆ ಕೊಟ್ಟಾಗ ಅವರು ನಿಮಗೊಂದು ಲೆಟರ್ ಕೊಡ್ತಾರೆ. ಆ ಲೆಟರ್ನ ತಗೊಂಡು ಮತ್ತೆ ನೀವು ಈ CSC ಸೆಂಟರ್ಸಲ್ಲಿ ನೀವು ಅಪ್ಲೋಡ್ ಮಾಡಬೇಕಾಗಿರುತ್ತೆ. ಇನ್ನು ನೀವು ಅಪ್ಲೋಡ್ ಮಾಡಿದ ನಂತರ ನಿಮ್ಮ ದಾಖಲೆಗಳನ್ನು ಪುನಃ ಪರಿಶೀಲನೆ ಮಾಡಿ ಮತ್ತೆ ನೀವು ಈ ಒಂದು ಗೃಹಲಕ್ಷ್ಮಿ ಯೋಜನೆಗೆ ಅರ್ಹರಿದ್ದರೆ, ನೀವು ಅರ್ಹರು ಅಂತ ಪರಿಗಣನೆ ಮಾಡಿ ಮತ್ತೆ ನಿಮಗೆ ಈ ಒಂದು ಅಮೌಂಟನ್ನು ಬಿಡುಗಡೆ ಮಾಡ್ತಾರೆ. ಬಟ್ ಇದಕ್ಕೆಲ್ಲ ತುಂಬಾ ಸಮಯ ತಗೊಳುತ್ತೆ. ಈ GST ಮತ್ತು IT tax payers ಏನಾದರೂ ಹೋಗಿ IT ಡಿಪಾರ್ಟ್ಮೆಂಟಲ್ಲಿ ಸ್ಟೇಟಸ್ನ ಚೆಕ್ ಮಾಡಿಸ್ಕೊಂಡ್ರೆ ನಿಮಗೆ ಅಧಿಕೃತವಾಗಿ ಒಂದು ಅಕ್ನಾಲೆಜ್ಮೆಂಟ್ನ ಕೊಡಬೇಕು ಅಂತ ಸರ್ಕಾರ ಆರ್ಡ್ರ್ ಮಾಡಿದೆ. ಅದೇ ರೀತಿಯಾಗಿ IT department ಅವರು ಇನ್ನು ಮುಂದೆ ನಿಮಗೆ ಯಾವುದೇ ಕಾರಣಕ್ಕೂ ಈ ಗೃಹಲಕ್ಷ್ಮಿ ಹಣ ಬರಲ್ಲ ಅಂತ ಅಂದ್ಬಿಟ್ಟು ಒಂದು ಅಕ್ನಾಲೆಜ್ಮೆಂಟ್ನ ಕೊಡ್ತಾರೆ. ಹೀಗಾಗಿ ಇಷ್ಟು ದಿನ ಹಣ ಬಂದು ಯಾರಿಗೆಲ್ಲ ಈ ಕಳೆದ 2-3 ತಿಂಗಳಿಂದ ಈ ಗೃಹಲಕ್ಷ್ಮಿ ಹಣ ಏನಾದರೂ ಬರ್ತಿಲ್ಲ ಅಂತಂದರೆ, ಅಂಥವರು ಖಂಡಿತವಾಗಿ ನಿಮ್ಮ ಹತ್ತಿರದ CSC ಸೆಂಟರ್ಗೆ ಹೋಗಿ ಅಲ್ಲಿ ನಿಮ್ಮ ಸ್ಟೇಟಸ್ನ ಚೆಕ್ ಮಾಡಿಸ್ಕೊಳ್ಳಿ. ಯಾಕಂದರೆ ಆ ಸ್ಟೇಟಸ್ನ ಯಾವ ಕಾರಣಕ್ಕೆ ಕ್ಯಾನ್ಸಲ್ ಆಗಿದೆ ಅಂತ ಅಂದ್ಬಿಟ್ಟು ನಿಮಗೆ ರೀಸನ್ ಗೊತ್ತಾಗುತ್ತೆ. ಒಂದು ವೇಳೆ ನಿಮ್ಮ ಅಕೌಂಟ್ ಏನಾದರೂ ಆಧಾರ್ ಕಾರ್ಡ್ ನಂಬರ್ಗೆ ಲಿಂಕ್ ಆಗಿಲ್ಲ ಅಂತಂದರೆ ಅದನ್ನು ಕೂಡ ಅಲ್ಲಿ ತೋರಿಸುತ್ತೆ. ಆಗ ನೀವು ಅಲ್ಲೇ ನಿಮ್ಮ ಅಕೌಂಟ್ನ ಆಧಾರ್ ಕಾರ್ಡಿಗೆ ಲಿಂಕ್ ಮಾಡಿಸ್ಬೋದಾಗಿರುತ್ತೆ. ಒಂದು ವೇಳೆ ಅಲ್ಲೇನಾದರೂ ನಿಮ್ಮ ಅಕೌಂಟಿಗೆ ಆಧಾರ್ ಕಾರ್ಡ್ನ ಲಿಂಕ್ ಮಾಡಿಸೋದಕ್ಕೆ ಆಪ್ಷನ್ ಇಲ್ಲ ಅಂತಂದರೆ, ನಿಮ್ಮ ಬ್ಯಾಂಕಿಗೆ ಹೋಗಿ ಇಮ್ಮಿಡಿಯೇಟಾಗಿ ಆ ಒಂದು ನಿಮ್ಮ ಅಕೌಂಟಿಗೆ ಆಧಾರ್ನ ಲಿಂಕ್ ಮಾಡಿಸ್ಬೋದಾಗಿರುತ್ತೆ. ಇನ್ನು ಈಗಾಗಲೇ 3 ಲಕ್ಷಕ್ಕಿಂತ ಅಧಿಕ ಮಹಿಳೆಯರನ್ನು ಈ ಯೋಜನೆಯಿಂದ ಕೈಬಿಟ್ಟಿದ್ದಾರೆ. ಇನ್ನು ಮುಂದೆನೂ ಕೂಡ ಯಾರೆಲ್ಲ IT ಅಥವಾ GST pay ಮಾಡ್ತಿದ್ದೀರಾ, ಅಂಥವ್ರನ್ನೆಲ್ಲ ಸಂಬಂಧಪಟ್ಟ ಇಲಾಖೆಗಳಿಂದ ರಿಪೋರ್ಟ್ ತಗೊಂಡು ಈ ಯೋಜನೆಯಿಂದ ರದ್ದು ಮಾಡೋದಕ್ಕೆ ಎಲ್ಲ ಪ್ಲ್ಯಾನ್ ಮಾಡಿದ್ದಾರೆ. ಇದಿಷ್ಟು ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಅಪ್ಡೇಟ್ ಆಗಿರುತ್ತೆ. ಇನ್ನು ನಾನು ನಿಮಗೆ ನೀಡಿರೋ ಮಾಹಿತಿ ಏನಾದರೂ ಇಷ್ಟ ಆಗಿದರೆ ದಯವಿಟ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ಯಾರೆಲ್ಲ ನನ್ನ ಚಾನಲ್ನ ಮೊದಲನೇ ಬಾರಿ ನೋಡ್ತೀರಾ, ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. Thank you.